ಒಂದು ಸಮುವೇಲ ಹದಿನೆಂಟು ಒಂದರಲ್ಲಿ ನಾವು ನೋಡುವ ಹಾಗೆ ಯೋನಾಥನನ ಪ್ರಾಣವು ದಾವೀದನ ಪ್ರಾಣದೊಂದಿಗೆ ಒಂದಾದ ಮೇಲೆ ಅವನು ಇವನನ್ನು ತನ್ನ ಪ್ರಾಣದಂತೆಯೇ ಪ್ರೀತಿಸತೊಡಗಿದನು. ಸತ್ಯವೇದದಲ್ಲಿ ನಾವು ನೋಡುವಂತೆ ದಾವೀದ ಮತ್ತು ಯೋನಾಥನನ ಸ್ನೇಹವು ಒಂದು ಪರಿಶುದ್ಧವಾದ ಮತ್ತು ಪ್ರಮುಖವಾದ ಸ್ನೇಹದಂತೆ ಕಂಡುಬಂದಿದೆ. ದಾವೀದನ ಎದುರಾಗಿ ಅನೇಕ ಜನರು ಏಳುವಾಗಲೂ ಸಹ ಯೋನಾಥನನು ಅವನ ಪರವಾಗಿ ನಿಂತು ಅವನನ್ನು ರಕ್ಷಿಸಿ ಉತ್ತೇಜಿಸಿರುವುದು ಮಾತ್ರವಲ್ಲದೆ ತನ್ನ ರಾಜ ಹಕ್ಕುಗಳನ್ನೂ ಸಹ ಅವನಿಗಾಗಿ ತ್ಯಾಗ ಮಾಡಿರುವುದನ್ನು ನಾವು ನೋಡುತ್ತೇವೆ. ಇವರ ಒಂದು ಸ್ನೇಹವು ನಂಬಿಗಸ್ತಿಕೆ, ತ್ಯಾಗ ಮತ್ತು ಪ್ರೀತಿಯ ಮೇಲೆ ನೆಲೆಗೊಂಡಿರುವಂತದ್ದಾಗಿದೆ. ಆದರೆ ಇದಕ್ಕಿಂತಲೂ ಮಿಗಿಲಾಗಿ ನಮ್ಮನ್ನ ಪ್ರೀತಿಸುವ ಇನ್ನೊಬ್ಬ ಸ್ನೇಹಿತನು ನಮಗಿದ್ದಾನೆ. ಆತನು ಏಸುಕ್ರಿಸ್ತನೇ ಆಗಿದ್ದಾನೆ. ಯೋಹಾನ ಹದಿನೈದು ಹದಿಮೂರರಲ್ಲಿ ನಾವು ನೋಡುವಂತೆ ಪ್ರಾಣವನ್ನೇ ಸ್ನೇಹಿತನಿಗೋಸ್ಕರ ಕೊಡುವ ಪ್ರೀತಿಗಿಂತ ಹೆಚ್ಚಿನ ಪ್ರೀತಿಯು ಬೇರೆ ಯಾವುದೂ ಇಲ್ಲ. ದಾವೀದನಿಗೋಸ್ಕರ ಯೋನಾಥನನು ತನ್ನ ಪ್ರಾಣವನ್ನು ಪಣಕ್ಕಿಟ್ಟನು. ಆದರೆ ಏಸುಕ್ರಿಸ್ತನು ನಮಗೋಸ್ಕರ ತನ್ನ ಪ್ರಾಣವನ್ನೇ ಕೊಟ್ಟನು. ಆತನು ಕೇವಲ ನಮ್ಮನ್ನ ರಕ್ಷಿಸಿರುವುದು ಮಾತ್ರವಲ್ಲದೆ ನಮಗಾಗಿ ಪ್ರಾಣ ಕೊಟ್ಟಂತ ಸ್ನೇಹಿತನಾಗಿದ್ದಾನೆ. ನಾವು ಯೋಗ್ಯರು ಎಂಬುದಾಗಿ ಆತನು ನಮ್ಮನ್ನ ಸ್ನೇಹಿತರು ಎಂಬುದಾಗಿ ಕರೆದಿಲ್ಲ. ಬದಲಾಗಿ ಆತನು ನಮ್ಮ ಮೇಲಿಟ್ಟಿರುವಂತ ಆಳವಾದ ಶಾಶ್ವತವಾದ ಪ್ರೀತಿಯಿಂದ ನಮ್ಮನ್ನು ಆತನು ಸ್ನೇಹಿತರು ಎಂಬುದಾಗಿ ಕರೆದಿದ್ದಾನೆ. ಹಾಗಾದರೆ ಯಾವಾಗಲೂ ನೆನಪಿನಲ್ಲಿಟ್ಟುಕೊಳ್ಳಿರಿ, ಯೇಸುಕ್ರಿಸ್ತನು ನಿಮಗಿರುವಂತಹ ಪರಿಪೂರ್ಣವಾದಂತಹ ಸ್ನೇಹಿತನಾಗಿದ್ದಾನೆ. ಆತನು ನಂಬಿಗಸ್ತನು, ಕ್ಷಮಿಸುವಂತವನು, ಪ್ರೀತಿಸುವಂತವನು ಮತ್ತು ನಿಮ್ಮ ಸಂಗಡ ಯಾವಾಗಲೂ ಇರುವಂತಹ ಸ್ನೇಹಿತನಾಗಿದ್ದಾನೆ. ಯೋನಾಥನನು ಕ್ರಿಸ್ತನ ಹಾಗೆ ತನ್ನ ಸ್ನೇಹವನ್ನು ಪ್ರತಿಬಿಂಬಿಸಿದಂತೆಯೇ ನಾವು ಸಹ ಒಬ್ಬರನ್ನೊಬ್ಬರು ಪ್ರೀತಿಸುತ್ತಾ ಅದೇ ತ್ಯಾಗಪೂರ್ವಕ ಹೃದಯದಿಂದ ನಮ್ಮ ಸ್ನೇಹವನ್ನ ಮುಂದೂಡಿಸಿ ಹೋಗೋಣ. ದೇವರು ಹೀಗೆ ಮಾಡುವುದಕ್ಕೆ ನಮ್ಮನ್ನು ಆಶೀರ್ವದಿಸಲಿ.